Eden News Channel Kannada investigation channel ಆಗಿ ಒಂದು ನೈಪುಣ್ಯತೆ ತೆಗೆದುಕೊಳ್ಬೇಕು ಅಂತ ಒಂದು ದಾರಿ ಹಿಡಿದಿದ್ದಾರೆ. ಇನ್ವೆಸ್ಟಿಗೇಷನ್ ನ್ಯೂಸ್ ಚಾನೆಲ್ ಆಗಬೇಕು ಅಂದ್ರೆ ಆ, ಒಳ್ಳೆ C R P C, I P C, Evidence Act ಬಗ್ಗೆ ಕೂಡ ನಿಮಗೆ ಒಳ್ಳೆ ನಾಲೆಜ್ ತೆಗೆದುಕೊಳ್ಬೇಕು ನೀವು. ಮತ್ತೆ ಆಪರ್ಚುನಿಟಿ ಸಾಕಷ್ಟಿದೆ. ಯಾಕಂದ್ರೆ ಇಲ್ಲಿ ಆಗ್ತಾ ಇರೋ ಭ್ರಷ್ಟಾಚಾರ ನೋಡಿದ್ರೆ there is so much of scope to investigate, and ಧೈರ್ಯವಾಗಿ ಮಾಡಿ, ಯಾರಿಗೂ ಹೆದರೋ. You are protected you are protected by constitution, you are protected by I P C, you are protected by human rights. Wish all best.
Thank you.